ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಟಾಟಾ ಎಸಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್, ಇದು ಗೋಲ್ಡಾ ಏನು ಎಚ್ ಟಿನಾ?
Gold sir.
Gold ವೆಹಿಕಲ್ಲಾ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಹ್ಞೂ, ಓನರ್ ಮೂರನೇ ಓನರ್ ಸರ್.
ತೊಗೊಳೋರು ನಾಲ್ಕನೇ ಓನರಾ?
ಹಾಂ, ತೊಗೊಂಡೋರು ನಾಲ್ಕನೇ ಓನರ್ ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು ಒಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ ಕರೆಕ್ಟಾಗಿ ಓಡಿದೆಯಾ?
ಹಾಂ, ಕರೆಕ್ಟಾಗಿ ಓಡಿದೆ sir.
Okay, tyre condition ಎಲ್ಲ ಹೇಗಿದೆ?
ಟೈರ್ ಕಂಡೀಷನ್ ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಸ್ಟೆಪ್ನು ಇದೆಯಾ?
ಹಾಂ, ಸ್ಟೆಪ್ ಸ್ಟೆಪ್ನಿ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್ನು ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ, ಎಲ್ಲ ಕಂಡೀಷನ್ ಇದೆ.
ಓಕೆ, ಆಕ್ಸಿಡೆಂಟು, ರೀಪೇಂಟು, ಡೆಂಚು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಏನಾರ ಇದೆಯಾ?
ಏನೂ ಇಲ್ಲ ಸರ್.
ಕಂಪ್ನಿ ಪೇಂಟ್ ಇಟ್ಟಿದ್ರೆ ಇನ್ನೂವರೆಗೂ?
ಹಂಗೆ ಇದೆ ಸರ್, ಕಂಪ್ನಿ ಪೇಂಟ್ ಹೆಂಗಿದೆ ಹಂಗೆ ಇದೆ.
ಹ್ಮ್, ಇವಾಗ ಟಿಂಕರಿಂಗ್ ಕೆಲಸ ಏನೂ ಇಲ್ಲ?
ಇಲ್ಲ ಸರ್.
ಓಕೆ, ಸಣ್ಣ ಪುಟ್ಟ ಮೈನರ್ ಕೆಲಸ ಏನಾರ ಇದೆಯಾ?
ಇಲ್ಲ ಸರ್, ಏನೂ ಇಲ್ಲ ಸರ್. ಎಲ್ಲ ಕಂಡೀಷನ್ ಇದೆ ಸರ್, ಎಲ್ಲ ರೆಡಿ ಮಾಡ್ಸಿವಿ ಎಲ್ಲ.
ಹಾಂ. ಹ್ಞೂ.
ಎಲ್ಲ ಆಯಿಲ್ ಚೇಂಜು ಎಲ್ಲ ಇದೆ, ಏನು ರೆಡಿ ಮಾಡ್ಸೋಂಗಿಲ್ಲ, ತಗೊಂಡು ಓಡಿಸೋದಷ್ಟೇ.
ಓಕೆ, ಹಿಂದ್ಗಡೆ ತೊಟ್ಟಿ ಯಾವ ಥರ ಇದೆ?
ತೊಟ್ಟಿ ಚೆನ್ನಾಗಿದೆ ಸರ್, ಎಲ್ಲ ಕಂಡೀಷನ್ ಚೆನ್ನಾಗಿದೆ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ ಗಾಡಿಗೆ?
ಹ್ಞೂ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ.
ಹ್ಞೂ.
ಸೀಟ್ ಕವರ್ ಯಾವ ಥರ ಇಟ್ಕೊಂಡಿದ್ದೀರಾ?
ಸೀಟ್ ಕವರು ಇದೆ ಸರ್.
ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ ಸರ್.
ಓಕೆ, ಗ್ಲಾಸ್ ಹೊತ್ತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ ಸರ್.
ಓಕೆ, ಏನು ಕೊಡುತ್ತೆ ಮೈಲೇಜ್ ಎಲ್ಲ ಸರ್ ನಿಮ್ಮದು ಗಾಡಿ?
ಮೈಲೇಜ್ ಒಂದು ಇಪ್ಪತ್ತು ಬರುತ್ತೆ ಸರ್.
ಓಕೆ, ಮಾಡಲ್ ಏನಂದ್ರಿ?
ಡೀಸೆಲ್ ಸರ್, ಎರಡು ಸಾವಿರದ ಹದಿನೆಂಟು ಸರ್.
ಹದಿನೆಂಟು ಮಾಡಲು?
ಹೌದು.
ಓಕೆ ಸರ್, ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಇನ್ಸೂರೆನ್ಸು?
ಹ್ಞೂ. ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಇದು ಲೋನಲ್ಲಿದೆ ಸರ್, ಫುಲ್ ಕ್ಯಾಶಲ್ಲಿದೆ ವೆಹಿಕಲ್ ಇವಾಗ?
ಸರ್, ಲೋನ್ ಇದೆ ಸರ್.
ಹಾಂ.
ಲೋನ್ ಅಂದರೆ ಕ್ಲಿಯರ್ ಮಾಡಿರಿ, ಕ್ಲಿಯರ್ ಮಾಡಿಕೊಡ್ತೀವಿ, ಇಲ್ಲಾಂದರೆ ಲೋನ್ ಹಂಗೆ ಕಂಟಿನ್ಯೂ ಇದು ಮಾಡ್ಕೊಳೋದು ಮಾಡಿಕೊಡಿ ಸರ್.
ಕಂಟಿನ್ಯೂ ಆದರೂ ಕೊಡ್ತೀರಾ?
ಹೌದು ಸರ್.
ಓಕೆ, ಏನು ಹೇಳತ್ತೀರಿ ಸರ್ ಇವಾಗ ರೇಟ್ ಗಾಡಿಗೆ?
ಗಾಡಿಗೆ ರೇಟು ಮೂರು ಹೇಳ್ತೀವಿ ಸರ್. ಹೆಚ್ಚು ಕಮ್ಮಿ ಬಿಡ್ತೀವಿ.
ಮೂರು ಲಕ್ಷ.
ಹಾಂ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ಓಕೆ, ಹದಿನೆಂಟು ಮಾಡಲು, ನೀವು ತರ್ಡ್ ತೊಗೊಳೋರು ನಾಲ್ಕನೇ ಓನರು.
ಹೌದು ಸರ್.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ನಿಮ್ಮ ಕಡೆಯಿಂದ ಬಂದರೆ ಆಗುತ್ತೆ ಸರ್, ಒಂದು ಹತ್ತು ಸಾವಿರ ಕಮ್ಮಿ, ಒಂದು ಹತ್ತು ಒಂದು ಐದು ಕಮ್ಮಿ ಆಗುತ್ತೆ ಸರ್.
ಇಲ್ಲ, ಹತ್ತಾಗುತ್ತೆ ಐದು ಆಗುತ್ತೆ ಸರ್ ಒಂದು ಕರೆಕ್ಟಾಗಿ?
ಹತ್ತು ಹತ್ತಾಗುತ್ತೆ ಸರ್.
ಹತ್ತಾಗುತ್ತೆ ಅಂದರೆ ಎರಡು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀರಾ?
ಹೌದು ಹೌದು ಸರ್.
ಇದು ಹೆಂಗೆ ಫುಲ್ ಕ್ಯಾಶ್ ಹೆಂಗೆ ಇದು?
ಸರ್, ಫುಲ್ ಕ್ಯಾಶ್ ಅಂದರೆ ಫುಲ್ ಕ್ಯಾಶ್ ತಗೊಳ್ಳಿ, ಇಲ್ಲಾಂದರೆ ಲೋನು ಕಂಟಿನ್ಯೂ ಮಾಡ್ಕೊಳಂದ್ರೆ ಮಾಡ್ಕೊಳ್ಳಿ ಸರ್.
ಲೋನ್ ಕಂಟಿನ್ಯೂ ಆದರೆ ಏನು ಹೇಳ್ತೀರಾ ಸರ್ ಪ್ರೈಸು?
ಲೋನು ಕಂಟಿನ್ಯೂ ಮಾಡ್ಕೊಂಡು ಮೇಲ್ಗಡೆ ಅಮೌಂಟ್ ಏನಿದೆ ಇದು ಮಾಡಿಕೊಳ್ಳಿ ಸರ್.
ಎಷ್ಟು ಕೊಡ್ಬೇಕು ನಿಮ್ಗೆ ಡೌನ್ ಪೇಮೆಂಟು? ನಿಮ್ಮ ಕೈಗಡ.
ಅದು ಅದೇ ಎರಡೂವರೆ ಇದೆ ಸರ್.
ಹಾಂ.
ಲೋನು ಮಿಕ್ಕಿದ್ದು ಇದು ಮಾಡಬೇಕಾಗುತ್ತೆ ಸರ್.
ಎರಡೂವರೆ ಇದೆ.
ಹ್ಞೂ.
ಓಕೆ.
ಹ್ಞೂ.
ಇವಾಗ ಫುಲ್ ಕ್ಯಾಶ್ಗೆ ಆದರೆ ಎರಡು ತೊಂಬತ್ತು ಕೊಡ್ತೀರಾ?
ಹೌದು ಸರ್, ಫುಲ್ ಕ್ಯಾಶ್ ಆದರೆ ಎರಡು ತೊಂಬತ್ತು.
ಓಕೆ, ಎಷ್ಟಿದೆ ಇನ್ನೂ ಕಂತು ನಿಮ್ಮದು?
ಸರ್, ಇನ್ನೂ ಇದೆ ಸರ್, ಅದು ಎರಡೂವರೆ, ಅಲ್ಲಿಗೆ ಒಂದು ಆರು ಏಳು ಕಂತು ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದಿದೆ.
ಓಕೆ.
ಹ್ಞೂ.
ನೋಡಿ, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ? ಎರಡು ಲಕ್ಷ ತೊಂಬತ್ತು ಸಾವಿರ ಅಂದರೆ
ಹೆಚ್ಚು ಕಮ್ಮಿ ನಿಮ್ಮ ಕಡೆಯಿಂದ ಬಂದು ನಿಮ್ಮ ಕಡೆಯಿಂದ ಬಂದರೆ ಸರ್ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ, ಏನು ತೊಂದರೆ ಇಲ್ಲ.
ಹ್ಞೂ ಯಾಕಂದರೆ ಎರಡು ಲಕ್ಷ ತೊಂಬತ್ತು ಸಾವಿರ ಅಂದರೆ ಜಾಸ್ತಿ ಆಗುತ್ತೆ ಅಮೌಂಟು.
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ, ಯಾಕಂದ್ರೆ ಒಂದು ರೀಸನೇಬಲ್ ಆಗಿ ರೇಟ್ ಕೊಟ್ಟರೆ ನಿಮ್ಮದು ಅಂತ ಗಾಡಿ ಸೇಲ್ ಆಗುತ್ತೆ. ಯಾಕಂದ್ರೆ ನೀವು ತರ್ಡ್ ಓನರ್ ಆಗಿರೋದ್ರಿಂದ ನಿಮಗೂ ಏನು ರೇಟ್ ಹೋಗುತ್ತೆ ಗೊತ್ತಿರುತ್ತೆ.
ಹೌದು ಸರ್.
ನೋಡಿ ಕೊಡಿ ಆದಷ್ಟು ಅಂತ ನನ್ನ ಅಭಿಪ್ರಾಯ ಸರ್, ಸೇಲ್ ಆಗ್ಬೇಕಂದ್ರೆ.
ಹೆಚ್ಚು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್, ಏನು ಏನು ತೊಂದರೆ ಇಲ್ಲ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ನಿಮ್ಮ ಕಡೆ ನಿಮ್ಮ ಕಡೆಯಿಂದ ಬಂದರೆ.
ಓಕೆ ಸರ್. ಓಕೆ, ತಮ್ಮ ಲೊಕೇಶನ್ನು?
ಲೊಕೇಶನ್ ಬಂದು ನೆಲಮಂಗ್ಲ ಸರ್, ಬೆಂಗಳೂರು.
ಬೆಂಗಳೂರಲ್ಲಿ ಇರೋದಾ?
ಹಾಂ.
ಓಕೆ, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಖಂಡಿತ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ sir. ಏನು ತೊಂದರೆ ಇಲ್ಲ.
Okay sir, thank you.
Okay sir, okay, welcome.